ಕನಕದಾಸರ ಜಯಂತಿಯ ಅದ್ಭುತವಾದ ಸರಳವಾದಂತಹ ಪುಟ್ಟ ಭಾಷಣವನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಪ್ರತಿ ವರ್ಷ ನವೆಂಬರ್ ಮೂವತ್ತರಂದು ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಜಯಂತಿ ಅಂದರೆ ಅವರು ಹುಟ್ಟಿದಂತಹ ದಿನ. ಕನಕದಾಸರ ಜಯಂತಿಗಾಗಿ ಸರಳವಾದಂತಹ ಅದ್ಭುತ ಪುಟ್ಟ ಭಾಷಣವನ್ನು ನೋಡೋಣ. ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಈ ಒಂದು ಭಾಷಣ ಶಿಕ್ಷಕರಿಗೂ ಕೂಡ ಉಪಯೋಗವಾಗುವಂತಹ ಸರಳವಾದಂತಹ ಪುಟ್ಟದಾದಂತಹ ಭಾಷಣ. ಒಂದನೇದು ನೋಡಿ, ಕರ್ನಾಟಕದಲ್ಲಿ ಆಚರಿಸಲಾಗುವ ಪ್ರಮುಖ ಜಯಂತಿಗಳಲ್ಲಿ ಕನಕದಾಸರ ಜಯಂತಿ ಕೂಡ ಪ್ರಮುಖವಾದಂತಹ ಹಬ್ಬ. ಎರಡನೇದು, ಕನಕದಾಸರು ಮಹಾನ್ ಕವಿ, ಸಂತ, ತತ್ವಜ್ಞಾನಿ ಮತ್ತು ಸಂಗೀತಗಾರ. ಇವರು ಅನೇಕ ಕೀರ್ತನೆ ಮತ್ತು ಉಗಾಭೋಗಗಳನ್ನು ರಚಿಸಿದ್ದಾರೆ. ನೋಡಿ, ಇವರೊಬ್ಬ ಮಹಾನ್ ಕವಿ ಅಷ್ಟೇ ಅಲ್ಲ, ಸಂತ, ತತ್ವಜ್ಞಾನಿ ಮತ್ತು ಸಂಗೀತಗಾರ. ಇವರು ಅನೇಕ ಕೀರ್ತನೆ ಮತ್ತು ಉಬಾ ಉಗಾಭೋಗಗಳನ್ನು ರಚಿಸಿದ್ದಾರೆ. ಮೂರನೇ ಅಂಶ, ಕನಕದಾಸರ ಜಯಂತಿಯನ್ನು ಪ್ರತಿ ವರ್ಷ ನವೆಂಬರ್ ಮೂವತ್ತರಂದು ಆಚರಿಸಲಾಗುತ್ತದೆ. ಕನಕದಾಸರ ಜಯಂತಿಯನ್ನು ಯಾವಾಗ ಆಚರಣೆ ಮಾಡ್ತೀವಿ? ಪ್ರತಿ ವರ್ಷ ನವೆಂಬರ್ ಮೂವತ್ತರಂದು. ನಂತರ ಇವರು ಜನಿಸಿದ್ದು ಕ್ರಿಸ್ತ ಶಕ ಸಾವಿರದ ಐನೂರ ಒಂಬತ್ತು ನವೆಂಬರ್ ಒಂಬತ್ತರಂದು. ಎಲ್ಲಿ ಅಂದರೆ ಹಾವೇರಿ ಜಿಲ್ಲೆಯ ಬಾಡಾ ಗ್ರಾಮದಲ್ಲಿ ಇವರು ಜನಿಸ್ತಾರೆ. ಈ ಬಾಡಾ ಗ್ರಾಮ ಎಲ್ಲಿ ಬರುತ್ತೆ ಅಂದರೆ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನಲ್ಲಿ. ಇವರು ಜನಿಸಿದ್ದೆಲ್ಲಿ ಅಂದರೆ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡಾ ಗ್ರಾಮದಲ್ಲಿ ಕನಕದಾಸರು ಜನಿಸಿದರು. ಐದನೇ ಅಂಶ, ಕನಕದಾಸರು ಹದಿನೈದು ಹದಿನಾರನೇ ಶತಮಾನದ ಭಕ್ತಿ ಪಂಥದ ಪ್ರಮುಖ ಹರಿದಾಸರು ಮತ್ತು ಕೀರ್ತನಕಾರರು. ಯಾರು ಇವರು? ಹದಿನೈದು ಹದಿನಾರನೇ ಶತಮಾನದ ಭಕ್ತಿ ಪಂಥದ ಪ್ರಮುಖ ಹರಿದಾಸರು ಮತ್ತು ಕೀರ್ತನೆಕಾರರು. ಆರನೆಯದು, ಇವರು ಕರ್ನಾಟಕ ಕೀರ್ತನ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರಾಗಿದ್ದಾರೆ. ಯಾರು? ಕನಕದಾಸರು. ನೋಡಿ, ಇವರು ಕರ್ನಾಟಕ ಕೀರ್ತನ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರಾಗಿದ್ದಾರೆ. ಏಳನೇ ಅಂಶ, ಕನಕದಾಸರು ಸಾಹಿತ್ಯದ ವಿವಿಧ ಪ್ರಕಾರಗಳಾದ ಕೀರ್ತನೆ, ಸುಳಾದಿ, ಉಗಾಭೋಗಗಳನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿದ್ದಾರೆ. ಯಾಕೆ ಇವರು ಇಷ್ಟೊಂದು ಪ್ರಸಿದ್ಧಿಯಾಗಿದ್ದಾರೆ ಅಂದರೆ ಕನಕದಾಸರು ಸಾಹಿತ್ಯದ ವಿವಿಧ ಪ್ರಕಾರಗಳಾದ ಕೀರ್ತನೆ, ಸುಳಾದಿ, ಉಗಾಭೋಗಗಳನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿದ್ದಾರೆ. ನೆಕ್ಸ್ಟು ಎಂಟನೆಯ ಅಂಶ, ಇವರ ಸುಮಾರು ಮುನ್ನೂರ ಹದಿನಾರು ಕೀರ್ತನೆಗಳು ಲಭ್ಯವಾಗಿವೆ. ಎಷ್ಟು ಕೀರ್ತನೆಗಳು ಲಭ್ಯವಾಗಿವೆ? ಮುನ್ನೂರ ಹದಿನಾರು. ಇವರ ಪ್ರಮುಖ ಕೃತಿಗಳು ಅಂದರೆ ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ, ಹರಿಭಕ್ತ ಸಾರ ಇತ್ಯಾದಿ. ನೋಡಿ, ಇವರ ಪ್ರಮುಖ ಮುನ್ನೂರ ಹದಿನಾರು ಕೀರ್ತನೆಗಳು ನಮಗೆ ಲಭ್ಯ ಆಗಿವೆ. ಇವರ ಪ್ರಮುಖ ಕೃತಿಗಳು ಯಾವ್ಯಾವು ಅಂದರೆ ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ, ಹರಿಭಕ್ತ ಸಾರ ಇತ್ಯಾದಿ. ನೆಕ್ಸ್ಟ್ ಒಂಬತ್ತನೇದು, ಕನಕದಾಸರ ನಳಚರಿತ್ರೆಯು ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿದ್ದು ನಾನ್ನೂರ ಎಂಬತ್ತು ಒಂದ್ ನಾನ್ನೂರ ಎಂಬತ್ತೊಂದು ಪದ್ಯಗಳನ್ನು ಒಳಗೊಂಡಿದೆ. ನೋಡಿ, ಕನಕದಾಸರ ನಳಚರಿತ್ರೆಯು ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿದ್ದು ನಾನ್ನೂರ ಎಂಬತ್ತೊಂದು ಪದ್ಯಗಳನ್ನು ಒಳಗೊಂಡಿದೆ. ಭಾಮಿನಿ ಷಟ್ಪದಿಯಲ್ಲಿ ರಾಮಧಾನ್ಯ ಚರಿತ್ರೆಯು ರಚನೆಯಾಗಿದ್ದು ನೂರೈವತ್ತಾರು ಪದ್ಯಗಳನ್ನು ಒಳಗೊಂಡಿದೆ. ನೋಡಿ, ಕನಕದಾಸರ ನಳಚರಿತ್ರೆ ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾದರೆ ಇವರ ರಾಮಧಾನ್ಯ ಚರಿತ್ರೆ ಏನಿದೆ ಅದು ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿದೆ. ನಳಚರಿತ್ರೆ ನಾನ್ನೂರ ಎಂಬತ್ತೊಂದು ಪದ್ಯಗಳನ್ನು ಹೊಂದಿದ್ರೆ ಇವರ ರಾಮಧಾನ್ಯ ಚರಿತ್ರೆ ನೂರೈವತ್ತಾರು ಪದ್ಯಗಳನ್ನು ಒಳಗೊಂಡಿದೆ. ಅದಾದ ನಂತರ ಕಡೆಯದಾಗಿ ಎಲ್ಲರಿಗೂ ದಾಸಶ್ರೇಷ್ಠ ಕನಕದಾಸರ ಜಯಂತಿಯ ಶುಭಾಶಯಗಳು. ಕಡೆಯದಾಗಿ ಏನು ಹೇಳಬೇಕು? ಎಲ್ಲರಿಗೂ ದಾಸಶ್ರೇಷ್ಠ ಕನಕದಾಸರ ಜಯಂತಿಯ ಶುಭಾಶಯಗಳು, ಧನ್ಯವಾದಗಳು ಅಂತ ಹೇಳಿದ್ರೆ ನಿಮ್ಮ ಕನಕದಾಸರ ಜಯಂತಿಯ ಭಾಷಣ ಅದ್ಭುತವಾಗಿ ಮೂಡಿ ಬರುತ್ತೆ. ಇದಾಗಿದೆ ಸ್ನೇಹಿತರೆ ಕನಕದಾಸರ ಜಯಂತಿಯ ಸರಳ ಪುಟ್ಟ ಅದ್ಭುತ ಭಾಷಣ.